ರಾಜ್ಯದ ಜನಪ್ರಿಯ ಕಾರ್ಯಕ್ರಮವಾದ ಕನ್ನಡದಲ್ಲಿ Saregamapa ಮತ್ತೆ ಶುರುವಾಗ್ತಾ ಇದೆ. ರಾಜ್ಯದ ಹಲವು ಭಾಗದಿಂದ ಸ್ಪರ್ಧಿಗಳು ಭಾಗವಹಿಸ್ತಾ ಇದ್ದಾರೆ. ಇದೇ ತಿಂಗಳ ಹದಿನಾಲ್ಕನೇ ತಾರೀಕು ಸಂಜೆ ಏಳು ಮೂವತ್ತಕ್ಕೆ ಶೋ ಆರಂಭ ಆಗ್ಲಿಕ್ಕಿದೆ. ಕನ್ನಡದ ಹೆಸರಾಂತ ಸಿಂಗರ್ Rajesh Krishnan, ವಿಜಯ್ ಪ್ರಕಾಶ್ ಹಾಗೂ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಹೊಸ ಥ್ರಿಲ್ ಕೊಡೋದಕ್ಕೆ ಬರ್ತಿದ್ದಾರೆ. ಈಗಾಗಲೇ ಈ ಒಂದು ವೇದಿಕೆಯ ಮೂಲಕವೇ kannada ಸಿನಿಮಾ ರಂಗಕ್ಕೆ ಅದ್ಭುತ ಗಾಯಕರ ಪರಿಚಯ ಆಗಿದ್ದಾರೆ. ಹಾಗೆ ಈ ಬಾರಿಯೂ ಕೂಡ ಕನ್ನಡಕ್ಕೆ ಹೊಸ ಪ್ರತಿಭೆಗಳ ಪರಿಚಯ ಆಗ್ಲಿಕ್ಕಿದೆ.
Saregamapa ಅದ್ಧೂರಿಯಾಗಿ ಮತ್ತೆ ಸೆಟ್ ಇರ್ತಾ ಇದೆ. ನನ್ನ ಜೊತೆಗೆ ಬಿ ಪಿ ಸರ್ ಇದ್ದಾರೆ. ಅಂಡ್ ಏನೆಲ್ಲ ಹೊಸತನದೊಂದಿಗೆ ಬರ್ತಾ ಇದೆ, ಒಂದಷ್ಟು ಪೈಪೋಟಿಗಳಿರುತ್ತೆ ಒಂದು ಹೊಸ ಶೋ ಆರಂಭ ಆಗ್ತಿದೆ ಅಂದಾಗ. ಸೊ ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. Sir hi.
ನಮಸ್ಕಾರ ನಮಸ್ಕಾರ. ಭಾಳ ಎಕ್ಸೈಟ್ ಆಗಿ ಭಾಳ ಎಕ್ಸೈಟೆಡ್ ಆಗಿದ್ದೀವಿ, ಯಾಕಂದರೆ ಹೊಸ ಸೀಸನ್ ಪ್ರಾರಂಭ ಆಗ್ತಾ ಇದೆ ಆ್ಯಂಡ್ ಜನ ಆ, ಸಾಕಷ್ಟು ಕಾರ್ಯಕ್ರಮ ಯಾವಾಗ ಶುರು ಆಗತ್ತೆ ಅಂತ ಭಾಳ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ನಾವು ಕೂಡ, ಯಾಕಂದರೆ Saregamapa ಬಂದರೆ ಒಂದು ಅದೊಂದು ಹಬ್ಬ, ಅದೊಂದು ಉತ್ಸವ, ಸಂಗೀತದ ಉತ್ಸವ. ಅಷ್ಟೇ ಅಲ್ಲದೆ ಪ್ರತಿಭೆಗಳು, ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವಂತಹ ಪ್ರತಿಭೆಗಳಿಗೆ ಒಂದು ಸುವರ್ಣಾವಕಾಶ. ಆ, ಅವ್ರ ಹಾಡು ಹಾಡನ್ನು ಕೇಳೋದು ನಮಗೊಂದು ಆ, ಒಳ್ಳೆಯ ಸಂದರ್ಭ. ಮತ್ತು ಜನರಿಗೆ ಇದೊಂದು ರೀತಿ ಇದು ಕೇವಲ ಸಂಗೀತ ಅಲ್ಲ, it's beyond music. ನಾನು ಯಾವಾಗಲೂ ಹೇಳ್ತಿರ್ತೀನಿ.
ಖಂಡಿತವಾಗ್ಲೂ ಎಲ್ಲ ಸ್ಪರ್ಧಿಗಳನ್ನೇ ಹೇಳಬೇಕು, ಯಾವುದು ಇಂಥ ಸ್ಪರ್ಧಿ ಅಂತಲೇ ಹೇಳೋಕ್ಕಾಗಲ್ಲ. ಆಮ್, ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಪ್ರತಿಯೊಬ್ಬ ಸ್ಪರ್ಧಿನೂ ಕೂಡ ಆ, ನಿಸ್ಸಂದೇಹವಾಗಿ ಕಲ್ತೇ ಹೋಗಿದ್ದಾರೆ. ಆ್ಯಂಡ್ ನಮ್ಮ ಆದ್ಯ ಕರ್ತವ್ಯ ಏನಾಗುತ್ತೆ, ನಾವು ನಮ್ಮ ಹಿರಿಯರನ್ನು ನೋಡಿಕೊಂಡು ಅವರ ಲಕ್ಷಣಗಳು, ಅವರು ಹೇಗೆ ಹಾಡ್ತಿದ್ರು, ಹಾಡಿನ ಜೊತೆಗೆ ಮುಖ್ಯವಾಗಿ ಓವರ್ ಆಲ್ ಪರ್ಸ್ನಾಲಿಟಿ, ಅಂದರೆ ಆ ಪರ್ಸನಾಲಿಟಿ, ವ್ಯಕ್ತಿತ್ವ ಅವರ ಸಿಂಗಿಂಗ್ಗೆ ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ, ಅವರಲ್ಲಿರುವಂತಹ ವಿನಯತೆ, ಮುಖ್ಯವಾಗಿ ವಿನಯತೆ, ಆ, ಜೊತೆಗೆ ಶ್ರದ್ಧೆ, ಮತ್ತು ಒಂದು ಡಿಸಿಪ್ಲಿನ್, ಒಂದು ಶಿಸ್ತು ಅಂತ ನಾವೇನು ಕರಿತೀವಿ, ಒಂದು ಹಠ, ಅದು ಬೇಕು. ಯಾಕೆಂದರೆ ಒಂದು ಯಾವುದಾದ್ರೂ ಒಂದು ಮಾಡ್ಯುಲೇಷನ್ ಬರಲಿಲ್ಲ ಅಂದರೆ ಬರೋವರೆಗೂ ಏನೋ ಏನೋ ಆ ಚ- ಆ ಛಲವನ್ನು ಬಿಡದೆ ಅದನ್ನು ಅಚೀವ್ ಮಾಡಬೇಕು ಅನ್ನೋ ಒಂದು ಕಿಚ್ಚು, ಇವೆಲ್ಲ ಕೂಡ ಕೌಂಟ್ ಆಗುತ್ತೆ. ಅದು ನ್ಯಾಚುರಲಿ ಸ್ಪರ್ಧಿಗಳಲ್ಲಿ ಕ ಕಂಡುಬರುತ್ತೆ, ಯಾಕೆಂದರೆ they have to win ಅಲ್ವಾ.
ರಾಜ್ಯದ ಜನಪ್ರಿಯ ಕಾರ್ಯಕ್ರಮವಾದ ಕನ್ನಡದಲ್ಲಿ Saregamapa ಮತ್ತೆ ಶುರುವಾಗ್ತಾ ಇದೆ. ರಾಜ್ಯದ ಹಲವು ಭಾಗದಿಂದ ಸ್ಪರ್ಧಿಗಳು ಭಾಗವಹಿಸ್ತಾ ಇದ್ದಾರೆ. ಇದೇ ತಿಂಗಳ ಹದಿನಾಲ್ಕನೇ ತಾರೀಕು ಸಂಜೆ ಏಳು ಮೂವತ್ತಕ್ಕೆ ಶೋ ಆರಂಭ ಆಗ್ಲಿಕ್ಕಿದೆ. ಕನ್ನಡದ ಹೆಸರಾಂತ ಸಿಂಗರ್ Rajesh Krishnan, ವಿಜಯ್ ಪ್ರಕಾಶ್ ಹಾಗೂ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಹೊಸ ಥ್ರಿಲ್ ಕೊಡೋದಕ್ಕೆ ಬರ್ತಿದ್ದಾರೆ. ಈಗಾಗಲೇ ಈ ಒಂದು ವೇದಿಕೆಯ ಮೂಲಕವೇ kannada ಸಿನಿಮಾ ರಂಗಕ್ಕೆ ಅದ್ಭುತ ಗಾಯಕರ ಪರಿಚಯ ಆಗಿದ್ದಾರೆ. ಹಾಗೆ ಈ ಬಾರಿಯೂ ಕೂಡ ಕನ್ನಡಕ್ಕೆ ಹೊಸ ಪ್ರತಿಭೆಗಳ ಪರಿಚಯ ಆಗ್ಲಿಕ್ಕಿದೆ.
Saregamapa ಅಧೂರಿಯಾಗಿ ಮತ್ತೆ ಸೆಟ್ ಇರ್ತಾ ಇದೆ. ನನ್ನ ಜೊತೆಗೆ ಬಿ ಪಿ ಸರ್ ಇದ್ದಾರೆ. ಅಂಡ್ ಏನೆಲ್ಲ ಹೊಸತನದೊಂದಿಗೆ ಬರ್ತಾ ಇದೆ, ಒಂದಷ್ಟು ಪೈಪೋಟಿಗಳಿರುತ್ತೆ, ಒಂದು ಹೊಸ ಶೋ ಆರಂಭ ಆಗ್ತಿದೆ ಅಂದಾಗ ಸೊ ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. Sir hi.
ನಮಸ್ಕಾರ ನಮಸ್ಕಾರ. ಭಾಳ ಎಕ್ಸೈಟ್ ಆಗಿ ಭಾಳ ಎಕ್ಸೈಟೆಡ್ ಆಗಿದ್ದೀವಿ, ಯಾಕಂದರೆ ಹೊಸ ಸೀಸನ್ ಪ್ರಾರಂಭ ಆಗ್ತಾ ಇದೆ ಆ್ಯಂಡ್ ಜನ ಆ, ಸಾಕಷ್ಟು ಕಾರ್ಯಕ್ರಮ ಯಾವಾಗ ಶುರು ಆಗತ್ತೆ ಅಂತ ಭಾಳ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ನಾವು ಕೂಡ, ಯಾಕಂದರೆ Saregamapa ಬಂದರೆ ಒಂದು ಅದೊಂದು ಹಬ್ಬ, ಅದೊಂದು ಉತ್ಸವ, ಸಂಗೀತದ ಉತ್ಸವ. ಅಷ್ಟೇ ಅಲ್ಲದೆ ಪ್ರತಿಭೆಗಳು, ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವಂತಹ ಪ್ರತಿಭೆಗಳಿಗೆ ಒಂದು ಸುವರ್ಣಾವಕಾಶ. ಆ, ಅವ್ರ ಹಾಡು ಹಾಡನ್ನು ಕೇಳೋದು ನಮಗೊಂದು ಆ, ಒಳ್ಳೆಯ ಸಂದರ್ಭ. ಮತ್ತು ಜನರಿಗೆ ಇದೊಂದು ರೀತಿ ಇದು ಕೇವಲ ಸಂಗೀತ ಅಲ್ಲ, it's beyond music. ನಾನು ಯಾವಾಗಲೂ ಹೇಳ್ತಿರ್ತೀನಿ.
ಖಂಡಿತವಾಗ್ಲೂ ಎಲ್ಲ ಸ್ಪರ್ಧಿಗಳು ಹೇಳಬೇಕು, ಯಾವುದು ಇಂಥ ಸ್ಪರ್ಧಿ ಅಂತಲೇ ಹೇಳೋಕ್ಕಾಗಲ್ಲ. ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಪ್ರತಿಯೊಬ್ಬ ಸ್ಪರ್ಧಿನೂ ಕೂಡ ನಿಸ್ಸಂದೇಹವಾಗಿ ಕಲ್ತೇ ಹೋಗಿದ್ದಾರೆ. ಆ್ಯಂಡ್ ನಮ್ಮ ಆದ್ಯ ಕರ್ತವ್ಯ ಏನಾಗತ್ತೆ, ನಾವು ನಮ್ಮ ಹಿರಿಯರನ್ನು ನೋಡಿಕೊಂಡು ಅವರ ಲಕ್ಷಣಗಳು, ಅವರು ಹೇಗೆ ಹಾಡ್ತಿದ್ರು, ಹಾಡಿನ ಜೊತೆಗೆ ಮುಖ್ಯವಾಗಿ ಓವರ್ ಆಲ್ ಪರ್ಸ್ನಾಲಿಟಿ, ಅಂದರೆ ಆ ಪರ್ಸನಾಲಿಟಿ, ವ್ಯಕ್ತಿತ್ವ ಅವರ ಸಿಂಗಿಂಗ್ಗೆ ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ, ಅವರಲ್ಲಿರುವಂತಹ ವಿನಯತೆ, ಮುಖ್ಯವಾಗಿ ವಿನಯತೆ, ಜೊತೆಗೆ ಶ್ರದ್ಧೆ, ಮತ್ತು ಒಂದು ಡಿಸಿಪ್ಲಿನ್, ಒಂದು ಶಿಸ್ತು ಅಂತ ನಾವೇನು ಕರಿತೀವಿ, ಒಂದು ಹಠ, ಅದು ಬೇಕು. ಯಾಕೆಂದರೆ ಒಂದು ಯಾವುದಾದ್ರೂ ಒಂದು ಮಾಡ್ಯುಲೇಷನ್ ಬರಲಿಲ್ಲ ಅಂದರೆ ಬರೋವರೆಗೂ ಏನೋ ಏನೋ ಆ ಛಲವನ್ನು ಬಿಡದೆ ಅದನ್ನು ಅಚೀವ್ ಮಾಡಬೇಕು ಅನ್ನೋ ಒಂದು ಕಿಚ್ಚು, ಇವೆಲ್ಲ ಕೂಡ ಕೌಂಟ್ ಆಗುತ್ತೆ. ಅದು ನ್ಯಾಚುರಲಿ ಸ್ಪರ್ಧಿಗಳಲ್ಲಿ ಕ ಕಂಡುಬರುತ್ತೆ, ಯಾಕೆಂದರೆ they have to win ಅಲ್ವಾ.
ರಾಜ್ಯದ ಜನಪ್ರಿಯ ಕಾರ್ಯಕ್ರಮವಾದ ಕನ್ನಡದಲ್ಲಿ Saregamapa ಮತ್ತೆ ಶುರುವಾಗ್ತಾ ಇದೆ. ರಾಜ್ಯದ ಹಲವು ಭಾಗದಿಂದ ಸ್ಪರ್ಧಿಗಳು ಭಾಗವಹಿಸ್ತಾ ಇದ್ದಾರೆ. ಇದೇ ತಿಂಗಳ ಹದಿನಾಲ್ಕನೇ ತಾರೀಕು ಸಂಜೆ ಏಳು ಮೂವತ್ತಕ್ಕೆ ಶೋ ಆರಂಭ ಆಗ್ಲಿಕ್ಕಿದೆ. ಕನ್ನಡದ ಹೆಸರಾಂತ ಸಿಂಗರ್ Rajesh Krishnan, ವಿಜಯ್ ಪ್ರಕಾಶ್ ಹಾಗೂ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಹೊಸ ಥ್ರಿಲ್ ಕೊಡೋದಕ್ಕೆ ಬರ್ತಿದ್ದಾರೆ. ಈಗಾಗಲೇ ಈ ಒಂದು ವೇದಿಕೆಯ ಮೂಲಕವೇ kannada ಸಿನಿಮಾ ರಂಗಕ್ಕೆ ಅದ್ಭುತ ಗಾಯಕರ ಪರಿಚಯ ಆಗಿದ್ದಾರೆ. ಹಾಗೆ ಈ ಬಾರಿಯೂ ಕೂಡ ಕನ್ನಡಕ್ಕೆ ಹೊಸ ಪ್ರತಿಭೆಗಳ ಪರಿಚಯ ಆಗ್ಲಿಕ್ಕಿದೆ.
Saregamapa ಅಧೂರಿಯಾಗಿ ಮತ್ತೆ ಸೆಟ್ ಇರ್ತಾ ಇದೆ. ನನ್ನ ಜೊತೆಗೆ ಬಿ ಪಿ ಸರ್ ಇದ್ದಾರೆ. ಅಂಡ್ ಏನೆಲ್ಲ ಹೊಸತನದೊಂದಿಗೆ ಬರ್ತಾ ಇದೆ, ಒಂದಷ್ಟು ಪೈಪೋಟಿಗಳಿರುತ್ತೆ, ಒಂದು ಹೊಸ ಶೋ ಆರಂಭ ಆಗ್ತಿದೆ ಅಂದಾಗ ಸೊ ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. Sir hi.
ನಮಸ್ಕಾರ ನಮಸ್ಕಾರ. ಭಾಳ ಎಕ್ಸೈಟ್ ಆಗಿ ಭಾಳ ಎಕ್ಸೈಟೆಡ್ ಆಗಿದ್ದೀವಿ, ಯಾಕಂದರೆ ಹೊಸ ಸೀಸನ್ ಪ್ರಾರಂಭ ಆಗ್ತಾ ಇದೆ ಆ್ಯಂಡ್ ಜನ ಆ, ಸಾಕಷ್ಟು ಕಾರ್ಯಕ್ರಮ ಯಾವಾಗ ಶುರು ಆಗತ್ತೆ ಅಂತ ಭಾಳ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ನಾವು ಕೂಡ, ಯಾಕಂದರೆ Saregamapa ಬಂದರೆ ಒಂದು ಅದೊಂದು ಹಬ್ಬ, ಅದೊಂದು ಉತ್ಸವ, ಸಂಗೀತದ ಉತ್ಸವ. ಅಷ್ಟೇ ಅಲ್ಲದೆ ಪ್ರತಿಭೆಗಳು, ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವಂತಹ ಪ್ರತಿಭೆಗಳಿಗೆ ಒಂದು ಸುವರ್ಣಾವಕಾಶ. ಆ, ಅವ್ರ ಹಾಡು ಹಾಡನ್ನು ಕೇಳೋದು ನಮಗೊಂದು ಆ, ಒಳ್ಳೆಯ ಸಂದರ್ಭ. ಮತ್ತು ಜನರಿಗೆ ಇದೊಂದು ರೀತಿ ಇದು ಕೇವಲ ಸಂಗೀತ ಅಲ್ಲ, it's beyond music. ನಾನು ಯಾವಾಗಲೂ ಹೇಳ್ತಿರ್ತೀನಿ.
ಖಂಡಿತವಾಗ್ಲೂ ಎಲ್ಲ ಸ್ಪರ್ಧಿಗಳು ಹೇಳಬೇಕು, ಯಾವುದು ಇಂಥ ಸ್ಪರ್ಧಿ ಅಂತಲೇ ಹೇಳೋಕ್ಕಾಗಲ್ಲ. ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಪ್ರತಿಯೊಬ್ಬ ಸ್ಪರ್ಧಿನೂ ಕೂಡ ನಿಸ್ಸಂದೇಹವಾಗಿ ಕಲ್ತೇ ಹೋಗಿದ್ದಾರೆ. ಆ್ಯಂಡ್ ನಮ್ಮ ಆದ್ಯ ಕರ್ತವ್ಯ ಏನಾಗತ್ತೆ, ನಾವು ನಮ್ಮ ಹಿರಿಯರನ್ನು ನೋಡಿಕೊಂಡು ಅವರ ಲಕ್ಷಣಗಳು, ಅವರು ಹೇಗೆ ಹಾಡ್ತಿದ್ರು, ಹಾಡಿನ ಜೊತೆಗೆ ಮುಖ್ಯವಾಗಿ ಓವರ್ ಆಲ್ ಪರ್ಸ್ನಾಲಿಟಿ, ಅಂದರೆ ಆ ಪರ್ಸನಾಲಿಟಿ, ವ್ಯಕ್ತಿತ್ವ ಅವರ ಸಿಂಗಿಂಗ್ಗೆ ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ, ಅವರಲ್ಲಿರುವಂತಹ ವಿನಯತೆ, ಮುಖ್ಯವಾಗಿ ವಿನಯತೆ, ಜೊತೆಗೆ ಶ್ರದ್ಧೆ, ಮತ್ತು ಒಂದು ಡಿಸಿಪ್ಲಿನ್, ಒಂದು ಶಿಸ್ತು ಅಂತ ನಾವೇನು ಕರಿತೀವಿ, ಒಂದು ಹಠ, ಅದು ಬೇಕು. ಯಾಕೆಂದರೆ ಒಂದು ಯಾವುದಾದ್ರೂ ಒಂದು ಮಾಡ್ಯುಲೇಷನ್ ಬರಲಿಲ್ಲ ಅಂದರೆ ಬರೋವರೆಗೂ ಏನೋ ಏನೋ ಆ ಛಲವನ್ನು ಬಿಡದೆ ಅದನ್ನು ಅಚೀವ್ ಮಾಡಬೇಕು ಅನ್ನೋ ಒಂದು ಕಿಚ್ಚು, ಇವೆಲ್ಲ ಕೂಡ ಕೌಂಟ್ ಆಗುತ್ತೆ. ಅದು ನ್ಯಾಚುರಲಿ ಸ್ಪರ್ಧಿಗಳಲ್ಲಿ ಕ ಕಂಡುಬರುತ್ತೆ. ಯಾಕೆಂದರೆ they have to.
ರಾಜ್ಯದ ಜನಪ್ರಿಯ ಕಾರ್ಯಕ್ರಮವಾದ ಕನ್ನಡದಲ್ಲಿ Saregamapa ಮತ್ತೆ ಶುರುವಾಗ್ತಾ ಇದೆ. ರಾಜ್ಯದ ಹಲವು ಭಾಗದಿಂದ ಸ್ಪರ್ಧಿಗಳು ಭಾಗವಹಿಸ್ತಾ ಇದ್ದಾರೆ. ಇದೇ ತಿಂಗಳ ಹದಿನಾಲ್ಕನೇ ತಾರೀಕು ಸಂಜೆ ಏಳು ಮೂವತ್ತಕ್ಕೆ ಶೋ ಆರಂಭ ಆಗ್ಲಿಕ್ಕಿದೆ. ಕನ್ನಡದ ಹೆಸರಾಂತ ಸಿಂಗರ್ Rajesh Krishnan, ವಿಜಯ್ ಪ್ರಕಾಶ್ ಹಾಗೂ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಹೊಸ ಥ್ರಿಲ್ ಕೊಡೋದಕ್ಕೆ ಬರ್ತಿದ್ದಾರೆ. ಈಗಾಗಲೇ ಈ ಒಂದು ವೇದಿಕೆಯ ಮೂಲಕವೇ kannada ಸಿನಿಮಾ ರಂಗಕ್ಕೆ ಅದ್ಭುತ ಗಾಯಕರ ಪರಿಚಯ ಆಗಿದ್ದಾರೆ. ಹಾಗೆ ಈ ಬಾರಿಯೂ ಕೂಡ ಕನ್ನಡಕ್ಕೆ ಹೊಸ ಪ್ರತಿಭೆಗಳ ಪರಿಚಯ ಆಗ್ಲಿಕ್ಕಿದೆ.
Saregamapa ಅಧೂರಿಯಾಗಿ ಮತ್ತೆ ಸೆಟ್ ಇರ್ತಾ ಇದೆ. ನನ್ನ ಜೊತೆಗೆ ಬಿ ಪಿ ಸರ್ ಇದ್ದಾರೆ. ಅಂಡ್ ಏನೆಲ್ಲ ಹೊಸತನದೊಂದಿಗೆ ಬರ್ತಾ ಇದೆ, ಒಂದಷ್ಟು ಪೈಪೋಟಿಗಳಿರುತ್ತೆ, ಒಂದು ಹೊಸ ಶೋ ಆರಂಭ ಆಗ್ತಿದೆ ಅಂದಾಗ ಸೊ ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. Sir hi.
ನಮಸ್ಕಾರ ನಮಸ್ಕಾರ. ಭಾಳ ಎಕ್ಸೈಟ್ ಆಗಿ ಭಾಳ ಎಕ್ಸೈಟೆಡ್ ಆಗಿದ್ದೀವಿ, ಯಾಕಂದರೆ ಹೊಸ ಸೀಸನ್ ಪ್ರಾರಂಭ ಆಗ್ತಾ ಇದೆ. ಆ್ಯಂಡ್ ಜನ ಸಾಕಷ್ಟು ಕಾರ್ಯಕ್ರಮ ಯಾವಾಗ ಶುರು ಆಗತ್ತೆ ಅಂತ ಭಾಳ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ನಾವು ಕೂಡ, ಯಾಕಂದರೆ Saregamapa ಬಂದರೆ ಒಂದು ಅದೊಂದು ಹಬ್ಬ, ಅದೊಂದು ಉತ್ಸವ, ಸಂಗೀತದ ಉತ್ಸವ. ಅಷ್ಟೇ ಅಲ್ಲದೆ ಪ್ರತಿಭೆಗಳು, ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವಂತಹ ಪ್ರತಿಭೆಗಳಿಗೆ ಒಂದು ಸುವರ್ಣಾವಕಾಶ. ಅವ್ರ ಹಾಡು ಹಾಡನ್ನು ಕೇಳೋದು ನಮಗೊಂದು ಒಳ್ಳೆಯ ಸಂದರ್ಭ. ಮತ್ತು ಜನರಿಗೆ ಇದೊಂದು ರೀತಿ ಇದು ಕೇವಲ ಸಂಗೀತ ಅಲ್ಲ, it's beyond music. ನಾನು ಯಾವಾಗಲೂ ಹೇಳ್ತಿರ್ತೀನಿ.
ಖಂಡಿತವಾಗ್ಲೂ ಎಲ್ಲ ಸ್ಪರ್ಧಿಗಳು ಹೇಳಬೇಕು, ಯಾವುದು ಇಂಥ ಸ್ಪರ್ಧಿ ಅಂತಲೇ ಹೇಳೋಕ್ಕಾಗಲ್ಲ. ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಪ್ರತಿಯೊಬ್ಬ ಸ್ಪರ್ಧಿನೂ ಕೂಡ ನಿಸ್ಸಂದೇಹವಾಗಿ ಕಲ್ತೇ ಹೋಗಿದ್ದಾರೆ. ಆ್ಯಂಡ್ ಆ, ನಮ್ಮ ಆದ್ಯ ಕರ್ತವ್ಯ ಏನಾಗತ್ತೆ, ನಾವು ನಮ್ಮ ಹಿರಿಯರನ್ನ ನೋಡಿಕೊಂಡು ಅವರ ಲಕ್ಷಣಗಳು, ಅವರು ಹೇಗೆ ಹಾಡ್ತಿದ್ರು, ಹಾಡಿನ ಜೊತೆಗೆ ಮುಖ್ಯವಾಗಿ ಓವರ್ ಆಲ್ ಪರ್ಸ್ನಾಲಿಟಿ, ಅಂದರೆ ಆ ಪರ್ಸನಾಲಿಟಿ, ವ್ಯಕ್ತಿತ್ವ ಅವರ ಸಿಂಗಿಂಗ್ಗೆ ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ, ಅವರಲ್ಲಿರುವಂತಹ ವಿನಯತೆ, ಮುಖ್ಯವಾಗಿ ವಿನಯತೆ, ಆ, ಜೊತೆಗೆ ಶ್ರದ್ಧೆ, ಆ, ಮತ್ತೆ ಒಂದು ಡಿಸಿಪ್ಲಿನ್, ಒಂದು ಶಿಸ್ತು ಅಂತ ನಾವೇನು ಕರಿತೀವಿ, ಒಂದು ಹಠ, ಅದು ಬೇಕು. ಯಾಕೆಂದರೆ ಒಂದು ಯಾವುದಾದ್ರೂ ಒಂದು ಮಾಡ್ಯುಲೇಷನ್ ಬರಲಿಲ್ಲ ಅಂದ್ರೆ ಬರೋವರೆಗೂ ಏನೋ ಏನೋ ಆ ಚ- ಆ ಛಲವನ್ನು ಬಿಡದೆ ಅದನ್ನು ಅಚೀವ್ ಮಾಡಬೇಕು ಅನ್ನೋ ಒಂದು ಕಿಚ್ಚು, ಇವೆಲ್ಲ ಕೂಡ ಕೌಂಟ್ ಆಗುತ್ತೆ. ಅದು ನ್ಯಾಚುರಲಿ ಸ್ಪರ್ಧಿಗಳಲ್ಲಿ ಕ ಕಂಡುಬರುತ್ತೆ, ಯಾಕೆಂದರೆ they have to win ಅಲ್ವಾ.